ಭಾರತ ಸರ್ಕಾರದ ಚುನಾವಣಾ ಆಯೋಗ ಈಗಾಗಲೇ ಚುನಾವಣೆಯನ್ನು, ಸಾರ್ವತ್ರಿಕ ಲೋಕಸಭಾ ಚುನಾವಣೆಯನ್ನು ಘೋಷಣೆ ಮಾಡಿದೆ. ಈ ಒಂದು ಸಾರ್ವತ್ರಿಕ 18ನೇ ಲೋಕಸಭಾ ಚುನಾವಣೆ ಸುಮಾರು ದೇಶದಾದ್ಯಂತ 543 ಕ್ಷೇತ್ರಗಳಿಗೆ ಚುನಾವಣೆ ನಡೆಯಲಿದ್ದು, ಮತ್ತು ಸುಮಾರು 7 ಹಂತಗಳಲ್ಲಿ ಚುನಾವಣೆ ನಡೀತಕ್ಕಂಥದ್ದನ್ನು ನಾವು ಈಗಾಗಲೇ ಘೋಷಣೆ ಆಗಿದೆ. ಹಾಗೆಯೇ ಕರ್ನಾಟಕ ರಾಜ್ಯದಲ್ಲಿ 2 ಹಂತದಲ್ಲಿ ಚುನಾವಣೆ ನಡೆಯಲಿದ್ದು, ಇದೇ ತಿಂಗಳು 28 ಲೋಕಸಭಾ ಕ್ಷೇತ್ರಗಳಿಗೆ 2 ಹಂತದಲ್ಲಿ ಮತದಾನ ನಡೆಯಲಿದ್ದು, ಏಪ್ರಿಲ್ 26 ಮತ್ತು ಮೇ 7ರಂದು 2 ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಹಾಗಾಗಿ ಸಾರ್ವಜನಿಕರು ಈ ಮತದಾನವಾದ ನಮ್ಮ ಹಕ್ಕು, ಅದು ನಮ್ಮೆಲ್ಲರ ಹಕ್ಕು ಅದು, ಮತ್ತು ಅದು ನಮ್ಮ ಆದ್ಯ ಕರ್ತವ್ಯ. ಅದು ಚುನಾವಣೆ ಅಂತಕ್ಕಂಥದ್ದು ಒಂದು ನಮಗೆಲ್ಲರಿಗೂ ಹಬ್ಬದ ರೀತಿ ಅದು. ಯಾಕೆಂದರೆ 5 ವರ್ಷದವರೆಗೆ ನಾವು ಈ ದೇಶವನ್ನು ಮುನ್ನಡೆಸಲಿಕ್ಕೆ ಒಂದು ಆಯ್ಕೆ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು ಇದು ಚುನಾವಣೆ. ಹಾಗಾಗಿ ಸದೃಢ ಭಾರತವನ್ನು ಕಟ್ಟಲಿಕ್ಕೆ ಮತ್ತು ಈ ಒಂದು ಪ್ರಬುದ್ಧ ನಾಡನ್ನು ಕಟ್ಟಲಿಕ್ಕೆ ಈ ಒಂದು ಚುನಾವಣೆಗಳು ನಮಗೆ ಎಲ್ಲರಿಗೂ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ಈ ನಮ್ಮೆಲ್ಲರಿಗೂ ಈ ಸಿಕ್ಕಿರ್ತಕ್ಕಂಥ ಮತದಾನದ ಹಕ್ಕನ್ನು ಯಾರಿಗೂ ಸಹ ವಂಚಿತರಾಗಬಾರ್ದು. ಇದು ನಾವೆಲ್ಲರೂ ಕರ್ತವ್ಯದ ರೂಪದಲ್ಲಿ ಮತದಾನ ಮಾಡಲೇಬೇಕು. ಯಾಕಂದರೆ ಈ ಒಂದು ಪ್ರಜಾಪ್ರಭುತ್ವ ಗಟ್ಟಿಗೊಳ್ಳಬೇಕಾದ್ರೆ, ಈ ದೇಶದ ಸಮಗ್ರ ಅಭಿವೃದ್ಧಿ ಜಾರಿಗೊಳ್ಬೇಕಾದ್ರೆ ಈ ಇಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ನಾವೆಲ್ಲರೂ ಮತ ಚಲಾಯಿಸುವ ಮುಖಾಂತರ ಅದಕ್ಕೆ ಒಂದು ಅರ್ಥವನ್ನು ತಂದುಕೊಡ್ಬೇಕಾಗಿದೆ. ಹಾಗಾಗಿ ನಾವು ಜಾತಿ, ಮತ, ಪಂಥ ಮತ್ತು ಧಾರ್ಮಿಕತೆ ಇವೆಲ್ಲನೂ ಮೀರಿ ಈ ಒಂದು ಪ್ರೇರಣೆಗಳಿಗೆ ಒಳಗಾಗ್ದೇ ಮತದಾನವನ್ನು ಮಾಡಬೇಕಾಗಿದೆ. ಮತ್ತು ಈ ದೇಶದಲ್ಲಿ ಯಾವುದೇ ಆಮಿಷಗಳಿಗೆ ಬಲಿಯಾಗ್ದೇ ಮತದಾರರು ಆಮಿಷಗಳಿಗೆ ಬಲಿಯಾಗ್ದೇ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನ ಮಾಡುವ ಮುಖಾಂತರ ಇದು ನಮ್ಮ ಕರ್ತವ್ಯ, ಮತದಾನ ಅಂತಕ್ಕಂಥ ನಮ್ಮ ಕರ್ತವ್ಯ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮನಗಂಡು ಈ ಚುನಾವಣೆಯನ್ನು ಅರ್ಥಪೂರ್ಣಗೊಳಿಸುವ ಮುಖಾಂತರ ನಾವು ಈ ದೇಶವನ್ನು ಸದೃಢ ಸಂವಿಧಾನವನ್ನು ಉಳಿಸ್ಕೊಳ್ಬೇಕು, ಮತ್ತೆ ಸಂವಿಧಾನಕ್ಕೆ ಅರ್ಥ ತಂದುಕೊಡ್ಬೇಕು, ಮತ್ತು ಪ್ರಜಾಪ್ರಭುತ್ವ ಗಟ್ಟಿಗೊಳ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಲ್ಲ ಮತದಾರರಿಗೂ ಸಹ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಮತ್ತು ಯಾವುದೇ ಆಮಿಷಗಳು ಒಳಗಾಗಬಾರ್ದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಚುನಾವಣಾ ನೀತಿ ಸಂಹಿತೆ ಜಾರಿಗೊಂಡಿದ್ದು ಸುಮಾರು ಜೂನ್ 4ರವರೆಗೂ, ಸುದೀರ್ಘ 4ರವರೆಗೂ ಸಹ ಚುನಾವಣೆ ನೀತಿ ಜಾರಿಯಲ್ಲಿದೆ. ಹಾಗಾಗಿ ಯಾವುದೇ ಧಾರ್ಮಿಕ ಕ್ಷೇತ್ರಗಳಲ್ಲಾಗಲಿ ಅಥವಾ ಸಾರ್ವತ್ರಿಕ ಸರ್ಕಾರಿ ಕಚೇರಿಗಳಲ್ಲಾಗಲಿ ಯಾವುದೇ ರಾಜಕೀಯ ಚಟುವಟಿಕೆಗಳಿಗೆ ಅವಕಾಶ ಇರೋದಿಲ್ಲ. ಯಾವ ಉದ್ದೇಶಕ್ಕಂದರೆ ಯಾವುದೇ ಒಂದು ಪ್ರೇರಣೆಗೊಳಗಾಗಿ ಅಥವಾ ಭಾವನಾತ್ಮಕ ವಿಚಾರಗಳನ್ನು ತಂದು ಅಥವಾ ಯಾವುದೇ ಧರ್ಮದ, ಜಾತಿಯ ಅಥವಾ ಇನ್ನೊಂದ್ರ ಮೇಲೆ ಮತದಾನವನ್ನು ಕೇಳ್ತಕ್ಕಂಥದ್ದು ತಪ್ಪು ಅಂತಕ್ಕಂಥದ್ದು ಚುನಾವಣಾ ನಿಯಮದ ಉಲ್ಲಂಘನೆ ಆಗುತ್ತೆ. ಹಾಗಾಗಿ ನಾವೆಲ್ಲರೂ ಏನು ಚುನಾವಣಾ ನೀತಿ ಸಂಹಿತೆ ಇದೆ, ಅದಕ್ಕೆ ಬದ್ಧರಾಗಿ ಎಲ್ಲರೂ ಮತದಾನವನ್ನು ಮಾಡೋ ಮುಖಾಂತರ ಮತ್ತು ಈ ಒಂದು ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಮುಖಾಂತರ ಮತ ಜಾಗೃತಿಯನ್ನು ಜನಸಾಮಾನ್ಯರಿಗೆ ತಿಳಿಸುವ ಮುಖಾಂತರ ನಾವೆಲ್ಲರೂ ಪ್ರಜಾಪ್ರಭುತ್ವಕ್ಕೆ ಒಂದು ಅರ್ಥ ಬರೋ ರೀತಿಯಲ್ಲಿ ಅಥವಾ ನಮ್ಮೆಲ್ಲರ ದೇಶದ ಸಮಗ್ರ ಅಭಿವೃದ್ಧಿಯಲ್ಲಿ ತಾವೆಲ್ಲರೂ ಈ ಮುಖಾಂತರ ಭಾಗಿಯಾಗಬೇಕು ಅಂತಕ್ಕಂಥದ್ದನ್ನ ನಾವು ಎಲ್ಲರೂ ಮನವಿ ಮಾಡ್ಕೊತಾ ಇದ್ದೀವಿ.